ಬಡವರಿಗೆ ಅನ್ನ ಕೊಡುವಂತ ಇದು ದೇವರು. ದಯವಿಟ್ಟು ಇದ್ರ ಬಗ್ಗೆ ಏನು ರಾಜಕೀಯ ಮಾಡಕ್ ಹೋಗ್ಬೇಡಿ, ಇದು ಬೆಳಿಬೇಕು, ಚೆನ್ನಾಗಿ ಆಗ್ಬೇಕು ಅಂತ ಹೇಳ್ಬಿಟ್ಟು ಕೋರ್ಟ್, ಯಾಕಂದ್ರೆ ಟೈಮ್ ಇಲ್ಲ ಹೆಚ್ಚಾಗಿ ಮಾತಾಡೋದಕ್ಕೆ. ಆದ್ದರಿಂದ ನನಗೆ ಇಷ್ಟಂತ ಮಾತಾಡೋದಕ್ಕೆ ನಮ್ಮ ನಾಯಕರು, ಊರಿನ ಪ್ರಮುಖರ ಪಾದಾರವಿಂದಗಳಲ್ಲಿ ನನ್ನ ಕೋಟಿ ಕೋಟಿ ಪ್ರಣಾಮಗಳನ್ನು ಅರ್ಪಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ನಿಲ್ಲಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರಾದಂಥ ಸಂ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಸರ್ ಅವರೇ, ಪಕ್ಷದ ಅಧ್ಯಕ್ಷರು ಕೋಚಿಮುಲ್ ನಿರ್ದೇಶಕರಾದಂಥ ನಾಗರಾಜಣ್ಣವರೇ, ವೈ ಎಂ ರೆಡ್ಡಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಈಗಾಗಲೇ ಇಲ್ಲಿ ಬರ್ಲಿಕ್ಕೆ ಬರೋದೇ ತಡ ಆಗಿದೆ. ಯಾಕಂದ್ರೆ ಒಂದು ಕಾಲೇಜು ಕಾರ್ಯಕ್ರಮ ತಡ ಆಗಿದ್ದರಿಂದ ಎಲ್ಲ ಕಾರ್ಯಕ್ರಮಗಳು ತಡ ಆಗಿದೆ. ಇದು ಮೂರನೇ ಕಾರ್ಯಕ್ರಮ, ಇನ್ನು ನಾಲ್ಕು ಕಾರ್ಯಕ್ರಮಗಳು ಬಾಕಿ ಇದೆ. ಅದರಿಂದ ಹೆಚ್ಚಿಗೆ ಮಾತಾಡಿಕ್ಕೆ ಹೋಗೋದಿಲ್ಲ. ಆದರೂ ಸಹ ನಮ್ಮ ಒಂದು ಶಿವರಾಮನಹಳ್ಳಿ ಗ್ರಾಮಸ್ಥರು ಬಹಳ ಅದೃಷ್ಟವಂತರು. ಎಲ್ಲರೂ ಬೇರೆಯವರೆಲ್ಲರೂ ಡೈರಿ ಕಟ್ಟಬೇಕಾದ್ರೆ ಸಾಲಗಳು ಮಾಡ್ಕೊಂಡು ಮುಂಗಡಗಳು ತಗೊಂಡು ಏನಾರ ಮಾಡಿ ಕಟ್ತಾರೆ. ನೀವು ಬಹಳ ಬುದ್ಧಿವಂತರು. ಎಮ್ ಎಲ್ ಎ ಅವರಿಂದ ಎಮ್ ಎಲ್ ಎ ಅವರಿಂದ ನಮ್ಮ ಡೈರೆಕ್ಟರ್ಗಳಿಂದ ಎಲ್ಲಿಂದ ದುಡ್ಡು ತಗೊಂಡು ಒಳ್ಳೆ ಕಟ್ಟಡ ಕಟ್ಕೊಂಡಿದ್ರಿ, ಬಹಳ ಸಂತೋಷ. ಈ ಡೈರಿ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಕರೋನಾ ಸಂದರ್ಭದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಕೈ ಬಿಟ್ಬಿಟ್ರೆ ನಮ್ಮ ರೈತರ ಕೈ ಹಿಡಿದಿರ್ತಕ್ಕಂಥದ್ದು ಡೈರಿ. ಅದರಿಂದ ಇದಕ್ಕೆ ಬಹಳ ಮಹತ್ವ ಇದೆ. ಆದ್ರೆ ಮೊದಲಿಗೆ ಹೋಲಿಕೆ ಮಾಡಿದ್ರೆ ಈಗ ಸ್ವಲ್ಪ ನಮ್ಮ ಯಾರು ಹಸು ಸಾಕಣೆ ಮಾಡ್ತಾರೆ ಅವ್ರಿಗೆ ಸ್ವಲ್ಪ ಲಾಭದಾಯಕವಾಗೂ ಸಹ ಇದೆ. ಈಗ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ ನಮ್ಗೇನು ಪ್ರೋತ್ಸಾಹಧನ ಕೊಡ್ಬೇಕಾಯ್ತು, ಅದನ್ನು ಕೊಡ್ತಾ ಇಲ್ಲ. ಬೇರೆ ಏನೇನು ಅವಶ್ಯಕತೆ ಇಲ್ಲದೆ ಇರೋದಕ್ಕೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಇವತ್ತು ಏನು ಚುನ್ ನೀವೆಲ್ಲ ನೋಡಿದ್ರಿ, ಚುನಾವಣೆ ಇನ್ನು ಎರಡು ದಿವಸ ಇದೆ ನನಗೆ ಎಲ್ರಿಗೂ ಬಂದ್ಬಿಡ್ತು ದುಡ್ಡು, ಏನೋ ಗೃಹಲಕ್ಷ್ಮಿ ಎರಡೆರಡು ಕಂತು. ಆದ್ರೆ ನಮ್ಮ ಉತ್ಪಾದಕರ ಬೋನಸ್ ಏನಿದೆ ಇದುವರೆಗೂ ದುಡ್ಡು ಕೊಟ್ಟಿಲ್ಲ. ಇವತ್ತು ನೋಡಿದ್ರೆ ಪೆಟ್ರೋಲ್ ಡೀಸೆಲ್ನ ಜಾಸ್ತಿ ಮಾಡಿದ್ದಾರೆ ರೇಟು.
ಈ ರೈತನ ಉತ್ಪಾದನೆ ಮಾಡ್ತಕ್ಕಂಥ ಯಾವುದೇ ಒಂದು ಪ್ರಾಡಕ್ಟ್ ಇರ್ಬೋದು, ಅದನ್ನ ಬೆಲೆ ನಿಗದಿ ಮಾಡ್ತಕ್ಕಂಥ ಶಕ್ತಿ ರೈತನಿಗಿಲ್ಲ. ಇವತ್ತು ಏನು ಹಾಲು ಉತ್ಪಾದನೆ ಇಷ್ಟೆಲ್ಲ ರೈತರು ಕಷ್ಟಪಟ್ಟು ಉತ್ಪಾದನೆ ಮಾಡ್ತಾ ಇದಾರೆ, ಅದ್ರ ಬೆಲೆ ನಿಗದಿ ಮಾಡೋ ಒಂದು ಶಕ್ತಿ ಕೂಡ ನಮ್ಮ ಒಕ್ಕೂಟರಿಗೂ ಇಲ್ಲ, ರೈತರಿಗೂ ಇಲ್ಲ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತೇನು ನಮ್ಮ ಶಾಸಕರಿದ್ದಾರೆ, ನಾವು ಹಲವಾರು ಬಾರಿ ಅವರಿಗೆ ನಾವು ಹೇಳಿದ್ದೀವಿ, ಸೆಷನ್ ಅಲ್ಲಿ ನೀವು ಒಂದು ಇದನ್ನ ಪ್ರತಿ ಈ ಒಂದು ಏನು ಕೂಗಿದೆ ಜನರ ಕೂಗು, ಹಾಲಿನ ದರ ನಿಗದಿ ಮಾಡ್ತಕ್ಕಂಥ ಒಂದು ಇದೇನಿದೆ ಅದನ್ನ ಒಕ್ಕೂಟಗಳಿಗೆ ಬಿಡಬೇಕು, ರೈತರಿಗೆ ಹಾಲನ್ನ ಅಂತಕ್ಕಂಥ ಒಂದು ಧ್ವನಿ ಎತ್ತಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಶಾಸಕರಲ್ಲಿ ಮನವಿ ಮಾಡ್ತಾ ನನ್ಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಸ್ನೇಹಿತರು, ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಸಮಯ ಕಡಿಮೆ ಇದೆ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಇವತ್ತು ಶಿವನಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂದು ಶುಭ ದಿನ. ಬಹಳ ದಿನಗಳಿಂದ ಈ ಒಂದು ಬಿಲ್ಡಿಂಗು ಆಗದೆ ಹಾಗೆ ನಿಂತಿತ್ತು. ಆದರೆ ಕಷ್ಟಪಟ್ಟು ಎಲ್ಲ ಎಲ್ಲರೂ ಕೂಡ ಸೇರಿ ಆ ಒಂದು ಬಿಲ್ಡಿಂಗನ್ನು ಕಟ್ಕೊಂಡಿದ್ದೀರಿ. ಇದಕ್ಕೆ ಅನೇಕ ಇವರು ಕೂಡ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ನಿಂತೋಗಿತ್ತು. ನಿಂತೋದಾಗ ನಾನು ನಮ್ಮ ಶಾಸಕರನ್ನ ಆಗ ಸ್ವಲ್ಪ ಬಿಲ್ಡಿಂಗು ಇನ್ನೂ ಶಾಸಕರಾಗಿರಲಿಲ್ಲ ಆವಾಗ, ಇಲ್ಲ ಆಗಿಲ್ಲ, ಸ್ವಲ್ಪ ಈ ಬಿಲ್ಡಿಂಗ್ಗೆ ಸಹಕಾರ ಕೊಡಬೇಕು ಅಂತಂದಾಗ ಅವರು ಕೂಡ ಈ ಒಂದು ಬಿಲ್ಡಿಂಗ್ಗೆ ಅವರು ಸಹಕಾರ ಕೊಟ್ಟು ಒಂದೂವರೆ ಲಕ್ಷ ಹಣ ಕೊಟ್ಟು ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಊರಿನ ಪರವಾಗಿ ನಾನು ಅವ್ರಿಗೆ ಆಭಾರಿ ಮತ್ತು ಕೃತಜ್ಞತೆಗಳನ್ನು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ನಮ್ಮ ಒಕ್ಕೂಟದಿಂದ ಬಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಮತ್ತೆ ಇನ್ನೊಂದು ವಿಚಾರ ಅಂತಂದ್ರೆ, ಶಿವನಾರಹಳ್ಳಿಯಲ್ಲಿ ಹಾಲು ಬಹಳ ಕಡಿಮೆ. ಈ ಕಡಿಮೆ ಇರೋದ್ರಿಂದ ಲಾಭಾಂಶ ಕೂಡ ಕಡಿಮೆ ಬರ್ತದೆ. ಆದ್ರಿಂದ ಪ್ರತಿಯೊಬ್ಬ ಮನೆಯವರು ಒಂದೊಂದು ಹಸು ಇಟ್ಕೊಂಡ್ರೆ ಡೈರಿನೂ ಚೆನ್ನಾಗಿ ನಡೀತದೆ, ಲಾಭಾಂಶನೂ ಚೆನ್ನಾಗಿ ನಡೀತದೆ. ನಿಮ್ಮ ಡೈರಿನೂ ಕೂಡ ನೀವು ಮುಂದಕ್ಕೆ ಚೆನ್ನಾಗಿ ಮಾಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗ್ತದೆ. ಆ ರೀತಿಯಲ್ಲಿ ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ, ನಿಮಗೆ ಒಕ್ಕೂಟದಿಂದ ಇನ್ನೂ ಅನೇಕ ಸೌಲಭ್ಯಗಳು ಬರ್ತವೆ, ಅವುಗಳನ್ನೆಲ್ಲ ಕೊಡೋದಕ್ಕೂ ಕೂಡ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ನಮ್ಮ ಅಧ್ಯಕ್ಷರು, ಅದೇ ರೀತಿ ನಿರ್ದೇಶಕರಾದಂಥ ನಮ್ಮ ನಾಗಣ್ಣವರೇ, ವಿಪಕ್ಷ ರೆಡ್ಡಿಯವರೇ, ಪ್ರಕಾಶ್ ಅವರೇ, ಶ್ರೀನಣ್ಣವರೇ, ನಮ್ಮ ಎಂ ರೆಡ್ಡಿ ಅವರೇ, ಸತ್ಯಣ್ಣವರೇ, ಪ್ರಭಾಕರ್ ಅಣ್ಣವರೇ, ನಮ್ಮ ಗೋವಿಂದಣ್ಣವರೇ, ಸುಮಾರು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ, ಎಲ್ಲ ನಮ್ಮ ಏನು ಇವತ್ತಿನ ದಿನ ಬಹುಶಃ ಡೈರಿ ನಮ್ಮೂರಲ್ಲಿ ಇಲ್ಲ, ಬಿಲ್ಡಿಂಗು ಸುಮಾರು ಹೊಸ ಬಿಲ್ಡಿಂಗ್ ಇನ್ನೂ ಕಟ್ಟಿಲ್ಲ.
ನೀವು పెద్దగా కడతావు లేప ఈ చిన్న మేము కట్టుకోలేదు.
ಯಾಕಂತಂದ್ರೆ ಇಲ್ಲಿ ನೋಡಿ, ಹಾಲಿನ ಡೈರಿಯಲ್ಲಿ ಯಾವತ್ತೇ ಆಗ್ಲಿ ಇಲ್ಲಿ ಯಾವತ್ತೇ ಆಗ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಹಾಗಂತ ಹೇಳ್ತೀವಿ.
వచ్చేస్తున్నా.
ಬಟ್ ರಾಜಕಾರಣ ಮಾಡಕ್ ಬರ್ತಾರೆ, ಬಹುಶಃ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ಒಂದು ನಾಯಕರು ಇಲ್ಲಿ ಇರ್ಬೇಕಾಗ್ತದೆ. ಇದರಲ್ಲಿ ನಮ್ಮ ಡೈರಿ ಯಾವ ರೀತಿ ಅಂತಂದ್ರೆ ಬಹುಶಃ ಬಡವರು ಬದುಕುವಂತ ಒಂದು ಕೆಲಸ ಬಹುಶಃ ಇದು. ಮತ್ತೆ ರೇಷ್ಮೆ, ಈಗೆಲ್ಲ ರೇಷ್ಮೆ ಕಡಿಮೆ ಆಗ್ಬಿಟ್ಟಿದೆ, ಈ ಕಡೆ ಇದೆಯೇನೋ ಗೊತ್ತಿಲ್ಲ. ಬಟ್ ಹಾಲಿನ ಡೈರಿ ಅಂತೂ ಸುಸೂತ್ರವಾಗಿ ಜನಗಳಿಗೆ, ಬಡವರಿಗೆ ಬರುವಂತ ಒಂದು ದುಡ್ಡು ನಿಯತ್ತಾಗಿ ಕರೆಕ್ಟ್ ಆಗಿ ಬರುವಂತ ಒಂದು ತಿಂಗಳಿಗೆ ಹದಿನೈದು ದಿನಕ್ಕೆ ಒಂದ್ಸಲ ಬರುವಂತದ್ದು. ಬಹುಶಃ ಇದ್ರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಇರ್ತಕ್ಕಂತ ಕಮಿಟಿ ಏನಿದೆ ಮತ್ತು ಸೆಕ್ರೆಟರಿ ಕಾರ್ಯದರ್ಶಿ ಕಾರ್ಯದರ್ಶಿ ಏನಿದ್ದಾರೆ, ಅದೇ ರೀತಿಯಾಗಿ ಟೆಸ್ಟರ್ ಅವರು ಈ ಕಮಿಟಿ ಮೆಂಬರ್ಗಳು. ಹೌದು, ಟೆಸ್ಟರ್ ಇಲ್ವಾ? ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಕರೆಕ್ಟ್ ಆಗಿ ನಿಯತ್ತಾಗಿ ನಡ್ಕೊಂಡು ಹೋದ್ರೆ ಇಲ್ಲಿ ಡೈರಿ ಯಾವತ್ತೂ ಸಹ ದಿವಾಳಿತನಕ್ಕೆ ಬರೋದಿಲ್ಲ. ಬಹುಶಃ ಇಲ್ಲಿನ ಜನಗಳು ತಾವೆಲ್ಲರೂ ಏನು ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗುವಂತ ರೀತಿಯಲ್ಲಿ ನೋಡಿದ್ರೆ ಬಹುಶಃ ಇದೆಲ್ಲ ಇನ್ನು ದೊಡ್ಡದಾಗಿ ಇನ್ನು ಮೇಲೆ ಕಟ್ಟುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಬಹುಶಃ ತಾವೆಲ್ಲ ಒಟ್ಟಿಗೆ ನಡ್ಕೊಂಡು ಹೋಗಿ ಇಲ್ಲಿ ರಾಜಕಾರಣ ಹೆಚ್ಚಿಗೆ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತಾಡ್ಕೊಂಡು ಎಲ್ರಿಗೂ ವಂದಿಸಿ ನಿಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.